ಒಂದು ಕಾಲ ಇತ್ತು, ತುಳುನಾಡಿನ ಯಾವುದೇ ಹಬ್ಬ ಹರಿದಿನಗಳಾಗಿರ್ಬೋದು, ತೆಂಗಿನ ಗರಿಯ ಮಡಲ್ನಿಂದ ಮಾಡಿದಂತಹ, ಹಟ್ಟಿಯಿಂದ ಮಾಡಿದಂತಹ ಚಪ್ಪರಗಳನ್ನು ನಾವು ಕಾಣ್ತಾ ಇದ್ದೆವು.
ಅವು ಕರೆ ಕಟ್ಟನು ಅಂದ್ರೆ ಬಂಗ ಈ ಮುಡೆಪ್ಪನೇರೆಲ್ಲ ಮುಡೆಪ್ಪೇರು ಇತ್ತೆ ಸಾಮ್ಯಾನ ಗುರು ಶುರುವಾತನೆ ಒಂಜೇ ದಿನ ಉಪಯೋಗ ಐನಾಜು ವರ್ಷಕ್ಕೂ ಉಪಯೋಗ ಅನ್ಬಿಡಿ ಏರು ಕಲ್ಪೇರು ಮೊಬೈಲ್ ಉಂಟು.
ಒಂದು ಕಾಲ ಇತ್ತು, ತುಳುನಾಡಿನ ಯಾವುದೇ ಹಬ್ಬ ಹರಿದಿನಗಳಾಗಿರ್ಬೋದು, ಮದುವೆ ಆಗಿರ್ಬೋದು, ಯಾವುದೇ ಶುಭ ಸಮಾರಂಭ ಆಗಬೇಕಾದ್ರೆ ಪ್ರತಿ ಮನೆಯಲ್ಲಿಯೂ ಕೂಡ ಅದು ತೆಂಗಿನ ಗರಿಯ ಒಂದು ಚಪ್ಪರವನ್ನು, ತೆಂಗಿನ ಗರಿಯ ಮಡಲ್ನಿಂದ ಮಾಡಿದಂತಹ ಒಂದು ತಟ್ಟಿಯಿಂದ ಮಾಡಿದಂತಹ ಚಪ್ಪರಗಳನ್ನು ನಾವು ಕಾಣ್ತಾ ಇದ್ದೆವು. ಇದು ಸಾಂಪ್ರದಾಯಿಕವಾಗಿ ಮಾಡುವಂಥ ಒಂದು ಚಪ್ಪರವಾದರೂ ಅದರ ಜೊತೆಗೆ ಅದಕ್ಕಿಂತ ವೈಜ್ಞಾನಿಕವಾಗಿಯೂ ಕೂಡ ಆ ಒಂದು ಏನು ಚಪ್ಪರದ ಅಡಿಯಲ್ಲಿ ಕುಳಿತಾಗ ಬಹಳ ಸೆಕೆ ಆಗಿರ್ಬೋದು, ಬಿಸಿಲಿನಿಂದಲೂ ಕೂಡ ರಕ್ಷಿಸಿಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಚಪ್ಪರವನ್ನು ನಿರ್ಮಿಸಲಾಗ್ತಿತ್ತು. ಬಹುಶಃ ಬೆಟ್ಟಂಪಾಡಿಯ ವಿನಾಯಕ ನಗರ ಸಿದ್ಧಿವಿನಾಯಕ ಭಜನಾ ಮಂದಿರದಲ್ಲಿ ನಾವಿದ್ದೇವೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸಾಂಪ್ರದಾಯಿಕವಾಗಿ ಒಂದು ತೆಂಗಿನ ಮಡಲಿನಲ್ಲಿ ಮಾಡುವಂತಹ ಒಂದು ತಟ್ಟಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ರಚಿಸ್ತಾ ಇದ್ದಾರೆ, ಅನೇಕ ಮಂದಿ ರಚನೆ ಮಾಡ್ತಾ ಇದ್ದಾರೆ. ಅದನ್ನು ನಾವು ನೋಡ್ತಾ ಇರ್ಬೋದು. ಇದು ಬಹಳ ಅಪರೂಪ ಇವತ್ತು. ಈಗಿನ ಮಕ್ಕಳಿಗೆ, ಈಗಿನ ಜನಾಂಗಕ್ಕೆ ತಟ್ಟಿ ಅಂದರೆ ಏನು ಅಂತಲೇ ಗೊತ್ತಿಲ್ಲದ, ತಟ್ಟಿಯನ್ನು ಬರೀ ಚಿತ್ರದಲ್ಲಿ ಮಾತ್ರ ಕಾಣುವಂತಹ ಒಂದು ಅಪರೂಪದ ಸಮಯ. ಅಂತಹ ಸಂದರ್ಭದಲ್ಲಿ ಇಲ್ಲಿ ತಟ್ಟಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದನ್ನು ಹೇಗಪ್ಪ ಮಾಡೋದು ನೋಡಿ, ಒಬ್ಬರು ತಟ್ಟಿಯನ್ನು ಮೊಡೆಯ್ತಾ ಇದ್ದಾರೆ. ಮೊಡೆಯುವುದು ಅಂತ ಹೇಳೋದು ಅಥವಾ ನಿರ್ಮಾಣ ಮಾಡುವುದು ಅಂತ ಹೇಳೋದು. ತಟ್ಟಿಯನ್ನು ಮಾಡ್ತಾ ಇದ್ದಾರೆ ಒಬ್ಬರು ಹೆಂಗಸರೊಬ್ಬರು ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾ ಇದ್ದಾರೆ ಅವರ ಹತ್ರ ಮಾತಾಡಿಸ್ಬೇಕು. ಈಗಿನ ಒಂದಷ್ಟು ಜನಾಂಗದವರಿಗೆ ತಟ್ಟಿಯನ್ನು ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಕೇಳೋಣ. ತಟ್ಟಿ ಮಲ್ತೊಂದಲ್ಲರ?
ತಟ್ಟಿ ಮಾಡ್ಬೇಕು ಅದು.
ಎಂಚ ತಟ್ಟಿ ಮಲ್ಪುಣೆ?
ತಟ್ಟಿ ಮಲ್ಪಂಡ ಅವು ಪಜ್ಜಿ ಮಡಲ ಎಲ್ಲ ಹಾಕೊಂಡು ಅಂತ ನೀರು ಬಣ್ಣ ಉಳಿಂಜಲ್ ಮಡಲ್ಲ ಹಾಕೊಂಡು ಅವು ಅಂತ ಮೆತ್ತನೆ ಕೊಡು ಕೈಕ್ ಮುದ್ದೆ ಮನ್ಪುಣಗ ಅಗೆಲ ಐನ ಒಲಿ ಅಗೆಲ ಮನ್ಪುಣಗ ಅವು ಬರೋಡು ಪೊಡಿ ಆರವಿಲ್ಲಿ ಐನ ರಡ್ಡು ಮಡಲ್ ಬಿಡ್ತು ಮೂಜನ ಮಡಲ್ನ ಮುಡೆ ಒಂದು ಬರಿಯಲ್ಲ ಹಾಕೊಂಡು ಒಂಜಿ ಮಡಲ್ ಬಿಡ್ತು ರಡ್ಡು ಮಡಲ್ ಮುಡೆ ಒಂದು ಬರಿಯಲ್ಲ ಹಾಕೊಂಡು ಅವಾಗ್ಲಾಗ್ಲಿ ಅನುಕೂಲ ಆಗಲಿಕ್ಕ ಅಂತೂ ಅವು ಕರೆ ಕಟ್ಟನು ಅಂದ್ರೆ ಬಂಗ ಕೆಲವು ತಗಲೇ ಗೊತ್ತಿಪ್ಪು ಈ ಮುಡೆಪ್ಪನೇರೆಲ್ಲ ಮುಡೆಪ್ಪೇರು ಕರೆ ಕಟ್ಟೋಡು ನನ್ನ ಪಣಿ ಗೊತ್ತಿತ್ತು ನಗ್ಲೇ ಅವಡ ಅಂಚ.
ಈರಂಚ ಕಲ್ತಾರ?
ಏನಂಡ ನಾ ಅಜ್ಜಿ ಪುರ ಕಲ್ತ ಇಂಚೇರಿ ಕೊಂಚನ ಅಪ್ಪ ಮುಡಿಯತ್ತೆ ಪಣಿಂದೇ ಗೊತ್ತಿತ್ತಿಲ್ಲ ಅಂಚ ಇತ್ತ ಪಣಿ ಇದು ಮರತ್ತದ ಹೋದಿಲ್ಲ ಅಂಚ.
ಇತ್ತೆ ಪಾಡುಜೇರು ಏರ್ಲ ತಟ್ಟಿ ಏರ್ಲ ಪಾಡುಜೇರು.
ಇತ್ತೆ ಏರ್ಲ ತಟ್ಟಿ ಹೊಡ್ಜಿರತ್ತ ಉಪಯೋಗ ಇಜ್ಜತ್ತ ಅಂಚನೆ ತರ ಆನೊಂದು ಪ್ರಯತ್ನ ಇತ್ತೆ ಮಾಲ್ಪುಗ ದುಂಬುದ ನೆನಪುಗ ಒಂದು.
ಒಂದಿತ್ತೆ ಡಾಯ ಮಾಡಿ ಒಂದು
ಇತ್ತೆ ಮೂಲ ಮಂದಿರಗು ಡೆಕೋರೇಷನ್ ಮಾಡಿ ಬೇರೆ ಹೊಡೆದು ಉಪಯೋಗ.
ಪೂರ ಚಪ್ಪರ ಐಟಮ್ ಒಂದಿತ್ತು.
ಪೂರ ಒಲ್ತೊಲ್ತು ಪ್ರತಿ ಇಲ್ಲಾರು ಪಂಡತ್ ಕಂಗ್ ಮಡಾಲು ಪೂರ ಕೊಂಡು ಬರ್ತದೆ ಮಂದೋಯ್ತದೆ. ಇತ್ತೆ ಸಾಮ್ಯಾನ ಪೂರ ಶುರು ಆತನೆ ಅಂಚ ಎಲ್ಲಿ ಎಲ್ಲಿ ಇಟ್ಟು ಒಂಜೇ ದಿನ ಉಪಯೋಗ ಆಪುಂಡು ಪೂರ. ಹಾಂ, ಅಂಚ ಅಂಚ ತಟ್ಟಿ ಕಮ್ಮಿ, ತಟ್ಟಿ ಕಮ್ಮಿ ಥರ ಬೇರೆ ಕೆಲವು ಗೊತ್ತಿಪ್ಪುಜಿ ಅಂಚ. ಈ ಅಂಚ ಇಂಚನೆ ಮುಡೇನಾಗ ಒಂಜಿ ಮಡಲ್ನ ಒಂಜಿ ಬುಡುತ್ತೆ ಇಂಚ ಮುಡೆ ಓಡು. ಅಂಚ ಕೆಲವು ತಗ್ಲೆ ಅಂಚ ಅತ್ತು ಒಟ್ಟಾರೆ ಮುದ್ದೆ ಅನ್ಪೇರು ಅಂಚ ಮುಡೆಪುಣತ್ತು ಅಂಚಿತ್ತು ಬತ್ತನ ಮುಡಲ್ ಮಡಲ್ನ ವಾಪಸ್ ಎತ್ತು ನೋಡು. ಅದೊಂದು ಐನ ಮಿಚ್ಚನೆ ಕೊಂಡು ಓಡು. ಐಟ್ ರಡ್ಡು ನಮ್ಮನೆದ ವಿಧ ಉಂಡು ಹರ ಕಟ್ಟುಂಡು. ಒಂಜಿ ರೆಂಕೆನ್ ಬುಡ್ಪುಣೆ ಒಂಜಿಂದ ತೊಣ್ಣೆ ಬುಕ್ಕೊಂಜಿ ರಡ್ಡೆಲ್ ಒಟ್ಟು ಜಾಯಿಂಟ್ ಕೊಂಡಪುಣೆ. ಅವು ಕಟ್ಟಿ ತಟ್ಟಿ ಗಟ್ಟಿ ಜಾಸ್ತಿ. ಹಾಂ, ಕರೆ ಮಾಡ್ತದೆ. ಇಂಚ ಡಬ್ಬಲ್ ಮಾಡಲ್ ಪಾಡೊಂದು ಪಂಡ ಅವು ಗಟ್ಟಿ ಜಾಸ್ತಿ. ಆಪೆದೆಗೆ ಬರಂಡ ಗಟ್ಟಿ ಅಂತ ಕಮ್ಮಿ. ಬುಕ್ಕ ಮುಳಿತ ಮಾಡಿಗೆ ಬರ ಕರೆ ಕಟ್ಟೊಂದಿದ್ದಿ ಕರೆ ಕಟ್ಟಂಡ ಪ್ರಯೋಜನ ಅವಿ ಆಪುಂಡು. ಅಂಡ್ಲ ಕರೆ ಕಟ್ಟಂದೇನೆ ಮಾಡಂಡ ಅವು ಉಪಯೋಗ ಬರ ಜಾಸ್ತಿ ಮಾಡಲ್ ಉದ್ದ ಹೋಗ್ಬಿಡು. ಬರ್ಸೋಗು ಬರ ನೀರು ಬರ್ನಾಗ ಫುಲ್ಲು ಜಾಸ್ತಿ ಹೋಗ್ಬಿಡು. ಹಾಂ, ಕರೆ ಕಟ್ಟಂಡ ಇದು ಮಡಿದು ಉಂಟು ಅಂಚ.
ತಟ್ಟಿ ಮಲ್ತನ ಒಂಜಿ ಏತ್ ವರ್ಷ ಇಪ್ಪು?
ಒಂಜಿ ಸರಿ ಉದಾಲು ಮಿನಿ 10 ಜೀತಂಡ ಒಂಜಿ 5-4 ವರ್ಷಕ್ಕೂ ಉಪಯೋಗ ಅನ್ಪೊಲಿ. ಹಾಂ, ಅಂಚ ಅಂತ ಅನ್ಪೊಲಿ ಜಾಗ ತೆರಿತನ ಎದ್ದಿನ ಒಂಜೇ ಒಂಜೇ ವರ್ಷಕ್ಕೆ ಆಂಡ್ ಐನ ಆಟ ಅಂಚ.
ಇತ್ತೆ ಇತ್ತೆ ಜೋಕ್ಲು ಬರ ಇನ್ನು ಕಲ್ಪೇರ ಮಲ್ಪೇರ?
ಏರು ಕಲ್ಪೇರು, ಮೊಬೈಲ್ ಉಂಡತ್ತ, ಮೊಬೈಲ್ ಐತೆ ಉಂಡು. ಮೊಬೈಲ್ ನೆನಪುರ ಕೊರ್ಪು ಜರತ್ತ ಕೊಲ್ತ ಕೊರ್ತುನಿಂದ ಕಲ್ತುದೇರು ಜೋಕುಲ್ಲ. ಅವು ಎಂಚಿನ ತೂಕ ಅಂತ ತೂಪೇರು. ಇತ್ತ ಅವು ಕಲ್ಪುಜೇರು ಬೇತೆ ಬೇತೆನೆ ಪೂರ ಉಪಯೋಗ ಅಂತ ದುಲ್ಲೇರು. ಅಂಚ ಜನ ತಟ್ಟಿ ಉಪಯೋಗ ಪನ್ನೆಂಡು ಬರ್ತದೆ ಮೊಬೈಲ್ ಸೂತಿ.
ಒಂದು ತಟ್ಟಿ ಮುಡೆ ಒಂದು ಇಪ್ಪುನ ಲಿಂಗಪ್ಪ ಗೌಡ್ರು ಪನ್ನಂಚಿನ ಪಾತೆರ. ಅಂಚನೆ ಬುಕ್ಕೊಂಜಿ ಅಕ್ಕ ಉಲ್ಲೇರು ಮೂಲು ತಟ್ಟಿ ಮುಡೆ ಒಂದು ಮೇರೆಗ್ ಮಸ್ತ್ ಅನುಭವಗಳು ಉಂಡು. ಆರ್ನ ತಟ್ಟಿ ಆರು ಆರು ತೂಯ್ನಾತ್ ತಟ್ಟಿ ತೂಯ್ನಾತ್ ಏರಿಯಾಗಳ ಅನುಭವ ಇಪ್ಪಂದು. ಅಕ್ಕ ನಮಸ್ತೆ.
ನಮಸ್ತೆ.
ತಟ್ಟಿ ಮುಡೆ ಒಂದಿಲ್ಲ ರದ?
ತಟ್ಟಿ ಮುಡೆ ಒಂದಿಲ್ಲ.
ಬಾರಿ ಇಂಟ್ರೆಸ್ಟೆಡ್ ಮುಡೋದಿಲ್ಲ, ಬಾರಿ ಆಸಕ್ತಿ ಮುಡೆ ಒಂದಿಲ್ಲ ರದ. ಈರೆಂಚ ಕಲ್ತಾರ?
ಏಳು ದುಂಬೆ ಇಲ್ಲಲೆ ಮಡೆಪೇರೆ ಎಂಕ್ಲ ಅಪ್ಪಮ್ಮನೆ ಮಡೆ ಒಂದಿತ್ತೇರೆ, ಅಮ್ಮ ಮಡೆ ಒಂದಿತ್ತೇರೆ. ಹಾ, ಅಂಚಕ್ ಮಡೆಯಿನ. ಹಾ, ಅಂಚ.
ಏತು ತಟ್ಟಿ ಮುಡೆ ಬರೀತೆ?
ಇತ್ತ ಒಂಜೆ ಮುಡೆಯಿನ ಎಂಕ್ಲ ಏತ ಎಲ್ಲಿ ಪುಣ ಮುಡೆಯಿನ ಇಂಚು ಹತ್ರ ಎಡಕ್ ಮಡೆತ್ತಜದಲ್ಲ. ಹಾ, ಎಂಕ್ಲ ಎಲ್ಲಿ ಎಡು ಕಲ್ತು ನಾವು.
ಮುಂದೆ ಬರ ಚಪ್ಪರ ಮದಿಮೆಗ್ ಬರ ಇಲ್ಲಲೆ ಚಪ್ಪರ ಅನಾಗ ಪರ ಐಕ್ ತಟ್ಟಿ ಮಾಡೋದಿತ್ತು.
ಐಕ್ ತಟ್ಟಿ ವಾಡ ಆಯ್ತು. ಮಾಡಗು ಮುಳಿತ ಮಾಡಗು, ಮುಳಿತ ಮಾಡಗು ಇಲ್ಲಿ ಬೊಕ್ಕ ಜಬ್ಬರಗು ಚಪ್ಪರ ಇಡೀ ಪಾಡೋದಿತ್ತು. ಹಾ, ಅಂಚ. ಹಾ.
ಐಕ ಇಲ್ಲಿ ಕಲ್ಪೋಡದ ಮುಡೆಯಾರ ಮಾತೆರೆಗಳ ಗೊತ್ತಿಪ್ಪುಜಿ ಅವು ಎಂಚ ಮುಡೆಪುನೇರು?
ಅವ ಕಡೆ ನಮಕ್ ಏದು ಮಡಲ್ ಬೋಡು ಅದು ಮಡಲ್ ದೆತ್ತದು ಒಂಜ ಮೂಜಿ ಮಡಲ್ ಇದ ರಡ್ಡು ಮಡಲ್ಗೆ ಮುಡೆವಡು ಮುಡೆತ್ತು ಸ್ವಲ್ಪ ಕರಗ ಮಡಿಪೋಡು ಐನೆ.
ಬೇಲೆ ಸುಮಾರು ಉಂಟದ?
ಬೇಲೆ ಸುಮಾರುಂಡು.
ಮಾತ್ರೆಗಳ ಕಲ್ಪನೆ ಸಾಧ್ಯ ಇಜ್ಜಿ.
ಕಲ್ಪೆರೆ ಕಲ್ಪೆರೆ ಸುಲಭ ಇತ್ತೆ ಜೋಕ್ಲು ಕಲ್ಪು ಜೇರತ್ತ ಕಲ್ಪು ಜೇರತ್ತ. ಅಂಚ.
ಈರೆಗೆ ಮರತಿನ ನಮ್ಮದು ಐನ ಮಡೆಪುಣ?
ಮರತಿಜ್ಜಿ, ಮರತಿಜ್ಜಿ, ಮಾಡ್ತಂದಿಲ್ಲ.
ಬಹುಶಃ ಮುಲ್ಪ ಭಜನಾ ಮಂದಿರಟು ಈ ಕಾರ್ಯಕ್ರಮಗೂ ಬರ್ಸ ಹತ್ತಂದಂಡ ಒಂಜಾದ ರಡ್ಡು ಮೂಜಿನ ನೋಡ್ದು ಭಾರಿ ಬರ್ಸ. ಈ ಬರ್ಸ ಹತ್ತಂದಂಡ ಮುಲ್ಪ ಒಂಜಾದ ಇಂಚಿನ ತಟ್ಟಿದ ಚಪ್ಪರಣೆ ಇತುದು. ಬಹುಶಃ ಚಪ್ಪರ ಸಮಿತಿಯಿಂದಲ ಮಲ್ತದೇರು ಮುಲ್ ಚಪ್ಪರ ಮಲ್ತದ ಚಪ್ಪರದ ಮುಖಾಂತರವಾದ ಈ ಕಾರ್ಯಕ್ರಮ ನಡಪಡುವ ಉದ್ದೇಶ ಇತ್ತು. ಚಪ್ಪರ ಸಮಿತಿಲ ಮಲ್ತೀರು, ಚಪ್ಪರ ಸಮಿತಿಗೆ ಸಂಚಾಲಕರ ಹತ್ಲ ನೇಮಕ ಮಲ್ತೀರು. ಆಯ್ತಾ, ಸಂಚಾಲಕರು ತಟ್ಟಿ ಮುಡಿ ಒಂದು ಒಳ್ಳೆಯರು ಮುಲ್ಪ. ನಮಸ್ಕಾರ.
ನಮಸ್ಕಾರ.
ಇತ್ತೆ ಚಪ್ಪರ ಸಮಿತಿದ ಸಂಚಾಲಕರ ತಿರುಳ್ಳಾರು. ಈರೆಗೆ ಚಪ್ಪರ ಮಲ್ಪೆರದ ಅವಕಾಶ ತಿಕ್ಕಂಡ ತುಂದು?
ಚಪ್ಪರ ಮನ್ಪೇರ ಅವಕಾಶ ಇಕಂದ ಹೇಳ್ತಾರೆ, ಇಂಚ ತಟ್ಟಿ ಮುಡಿಯಪ್ಪುಡ.
ಓಕೆ, ಅಂದ್ರೆ ಏನೋ ಉದ್ದೇಶ ಇತ್ತು ನಾ ತಟ್ಟಿ ಮುಡೆ ಓಡು ತಟ್ಟಿ ಕೊಂಡ್ರು.
ಫಸ್ಟ್ಗೆ ಪಂಡಿತೆ ತಟ್ಟಿ ಮುಡೆ ಬಾಜಿ ಮಡಲ್ ಕೊಣತು ಒಂಜಿ ಎದುರು ದ್ವಾರ ಗೊಬ್ಬರ ತಟ್ಟಿ ಮುಡಿಯತೆ ಮನ್ಪು.
ಅಲಂಕಾರ.
ಅಲಂಕಾರ ಸೋಕು. ಮಿತ್ತು ಮಿತ್ತು ಬರ್ಸ ಇತ್ತು ಹೇಳ್ತಾರೆ, ಚಪ್ಪರ ಬಾಡ್ಯಾರ ಸಾಧ್ಯ ಇಜ್ಜಿ.
ಜನ ಮಲ್ಕೊಂಡಿತ್ತು.
ಇತ್ತು ಇತ್ತಂಡು ಅಂಚ.
ಅಂತೂ ತಟ್ಟಿ ಕೊಂಡ್ರೋಡು ಇತ್ತು, ತಟ್ಟಿ ಕೊಣತ್ತಾರೆ.
ಕೊಣತ್ತಂಡು.
ಏತು ತಟ್ಟಿ ಕೊಣತ್ತಾರೆ?
ಇತ್ತಾಟ ಐನಾಜಿ ದಂಡು ಕೊಣತ್ತನೆ ಆತಿ.
ಹಿರೇಗೆ ಮುಡಿಯಾರ ಗೊತ್ತಿಲ್ಲ?
ಒಂತೊಂತ ಗೊತ್ತುಂಡು, ಪೂರ ಹೊತ್ತಿ.
ಅಂದ ಏರಡ ಕಲ್ತಾರೆ?
ನಾನು ಎನ್ನ ಅಪ್ಪ ಕಲ್ಪದಿನಿ. ಅಪ್ಪೆ.
ಅವರಿಗೆ ತಟ್ಟಿ ಮುಡೆಯರ ಗೊತ್ತುಂಡು, ಆಡ ಕರೆ ಮಾಡಿ ಪೇರ ಗೊತ್ತಿಜ್ಜಿ. ತಟ್ಟಿ ಮುಡೆ ಪೇರ ತಟ್ಟಿ ಈತ ಮಲ್ತು ಬಿಡ್ಪೇರು, ಈತ ಮಲ್ತದಾಲ ಪ್ರಯೋಜನ ಇಜ್ಜಿ. ಆಯ್ತು, ವಾಪಸ್ ಇನ್ನು ಬಗ್ಗತ್ ಕರೆ ಮಾಡ ಮಡಿತು ಒಂದು ಬರಡು ಅಂಚನ ಮಾತ್ರ ಒಂಜಿ ಶೋಕದ ತಟ್ಟಿ ಅದು ನಿರ್ಮಾಣ ಅಪ್ಪಣತೆ.
ನನ್ನ ಇಂಚ ಮಡಿತೋ ಒಂದು ಬರೋಡು ಇನ್ನು ಆ ಒಂಜಿ ಅಡಿಕೊಂಜಿ ಕುಲ್ಲೋಡು ಜನ ಬಿಚ್ಚುಡು.
ಓಕೆ, ಬೊಕ್ಕ ಚಪ್ಪರ ಸಮಿತಿ ಮುಖಾಂತರ ಬೇತದಾದ ಮಂತ?
ಬೇತ ಮಂತನ ನೆಟ್ಟೆ ಬಾಕಿ ಡೆಕೋರೇಷನ್ ಸೇರಿ ನಾನು.
ಸಮಿತಿಗಳ ಮಾತು ಸೇರಿಕೊಂಡು.
ಮಾಂತ ಸೇರುದು ಚಪ್ಪರ ವಡ್ಡೆ ರಕ್ಕ ಸಜ್ಜನತ ಅಂಚ ಮಾಂತ ನೆಕ್ಲ ಸೇರೋಣ್ಣೆ ಅವಕ.
ಇದು ವಿನಾಯಕನಗರ ಭಜನಾ ಮಂದಿರದಲ್ಲಿ ಸಾಂಪ್ರದಾಯಿಕವಾಗಿಯೂ ಕೂಡ ಚಪ್ಪರ ಮಾಡಲಿಕ್ಕೆ ಆಗದಿದ್ದರೂ ಕೊನೆಗೆ ಅಲಂಕಾರದಲ್ಲಿ ಆದರೂ ಕೂಡ ತೆಂಗಿನ ಸ್ಥಳೀಯವಾಗಿ ಸಿಗುವಂತಹ ಒಂದು ತೆಂಗಿನ ಗರಿಯನ್ನು ಉಪಯೋಗಿಸಿಕೊಂಡು ಅಲಂಕಾರವನ್ನು ಮಾಡಬೇಕೆನ್ನುವಂಥದ್ದು ಇವರ ಉದ್ದೇಶ. ಹಾಗಾಗಿ ಒಂದಷ್ಟು ಮಂದಿ ಅದರ ಹಿಂದೆ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಕೆಲವರಿಗೆ ಅದರ ಗೊತ್ತಿಲ್ಲ, ಅನುಭವವಿಲ್ಲ, ಕೆಲವರಿಗೆ ಗೊತ್ತಿದೆ, ಗೊತ್ತಿದ್ದವರು ಮಾಡ್ತಾ ಇದ್ದಾರೆ, ಕೆಲವರು ಕಲಿತಾ ಇದ್ದಾರೆ. ಇದರ ಮುಖಾಂತರವೇ ಕೂಡ ಒಂದಷ್ಟು ಮಕ್ಕಳು ಮುಂದಿನ ಮುಂದಿನ ಜನಾಂಗದವರು ಕೂಡ ಈ ಒಂದು ಸಾಂಪ್ರದಾಯಿಕವಾದಂತಹ ತೆಂಗಿನ ಗರಿಯ ತಟ್ಟಿಯನ್ನು ನಿರ್ಮಾಣ ಮಾಡುವುದರ ಮುಖಾಂತರ ಪ್ರತಿ ಮನೆಯಲ್ಲಿ ಇರಿಸಿಕೊಳ್ಳುವುದರ ಮುಖಾಂತರ ಒಂದು ಆ ಒಂದು ಪ್ರಜ್ಞೆಯು ಕೂಡ ಬೆಳೆಯಲಿ ಎಂಬುದಾಗಿ ಈ ಒಂದು ಕಾರ್ಯಕ್ರಮದ ಹಿಂದಿನ ಉದ್ದೇಶ ಕೂಡ ಹೌದು. ಲತೇಶ್ ಜೊತೆಗೆ ಉಮೇಶ್ ಪುತ್ತಡ್ಕ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.